ಯಾವ ಆರೋಗ್ಯ ಸಮಸ್ಯೆಗೆ ಯಾವ ರುದ್ರಾಕ್ಷಿ ಉತ್ತಮ? ರುದ್ರಾಕ್ಷಿಯನ್ನು ಸಮಸ್ಯೆಗಳ ಪರಿಹಾರಕ್ಕಾಗಿ, ಸಂಕಷ್ಟಗಳ ನಿವಾರಣೆಗಾಗಿ ಮತ್ತು ಗ್ರಹದೋಷಗಳನ್ನು ದೂರ ಮಾಡಲು ಮಾತ್ರವಲ್ಲ, ಉತ್ತಮ ಆರೋಗ್ಯಕ್ಕಾಗಿಯೂ ಧರಿಸಬಹುದು. ಯಾವ ಸಮಸ್ಯೆಗೆ ಎಷ್ಟು ಮುಖದ ರುದ್ರಾಕ್ಷಿ ಒಳ್ಳೆಯದು ಎನ್ನುವ ಮಾಹಿತಿ ಇಲ್ಲಿದೆ. ಒಂದು ಮುಖಿ ರುದ್ರಾಕ್ಷಿ ಪ್ರಯೋಜನ. ಒಂದು ಮುಖಿ ರುದ್ರಾಕ್ಷ ಅಪರೂಪ. ಇದು ಅಪರೂಪವಾಗಿ ಕಂಡುಬರುತ್ತದೆ ಮತ್ತು ಅದರ ಬೆಲೆ ಕೂಡ ಹೆಚ್ಚು. ಒಂದು ಮುಖಿ ರುದ್ರಾಕ್ಷವು ಮುಖ್ಯವಾಗಿ ಹೃದಯ ಸಂಬಂಧಿ ಕಾಯಿಲೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದು ದೇಹದಲ್ಲಿ ರಕ್ತದ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡುತ್ತದೆ. ಒಂದು ಮುಖಿ ರುದ್ರಾಕ್ಷವು ಹೃದಯದ ಸಂಬಂಧಿ ಕಾಯಿಲೆಗಳಿಗೆ ಪ್ರಯೋಜನಕಾರಿಯಾಗಿದೆ. ಇದು ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಚೆನ್ನಾಗಿ ನಿಯಂತ್ರಿಸುತ್ತದೆ. ಎರಡು ಮುಖಿ ರುದ್ರಾಕ್ಷಿಯ ಪ್ರಯೋಜನ. ಎರಡು ಮುಖಿ ರುದ್ರಾಕ್ಷಿಯು ಹೊಟ್ಟೆಯ ಕಾಯಿಲೆಗಳಿಗೆ ಸಂಬಂಧಿಸಿದೆ. ಗ್ಯಾಸ್ ಸಮಸ್ಯೆ, ಅಸಿಡಿಟಿ ಸಮಸ್ಯೆಗೆ ಎರಡು ಮುಖಿ ರುದ್ರಾಕ್ಷ ಪರಿಣಾಮಕಾರಿಯಾಗಿದೆ. ಅದಲ್ಲದೆ ಇದು ಒತ್ತಡ ಮತ್ತು ಖಿನ್ನತೆಯನ್ನು ನಿವಾರಿಸಲು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಈ ರುದ್ರಾಕ್ಷವು ಹಿಸ್ಟೀರಿಯಾ ರೋಗವನ್ನು ನಿಯಂತ್ರಿಸುವಲ್ಲಿ ಪರಿಣಾಮಕಾರಿಯಾಗಿದೆ. ಗ್ಯಾಸ್ ಸಮಸ್ಯೆ ಮತ್ತು ಅಸಿಡಿಟಿ ಅಂತ ಹೊಟ್ಟೆ ಸಮಸ್ಯೆಗಳನ್ನು ಹೋಗಲಾಡಿಸಲು ಎರಡು ಮುಖಿ ರುದ್ರಾಕ್ಷ ಒಳ್ಳೆಯದು. ಮೂರು ಮುಖಿ ರುದ್ರಾಕ್ಷಿಯ ಪ್ರಯೋಜನ. ಆಗಾಗ ಜ್ವರದಿಂದ ಬಳಲುತ್ತಿರುವ ಮಕ್ಕಳಿಗೆ ಮೂರು ಮುಖಿ ರುದ್ರಾಕ್ಷಿಯನ್ನು ಧರಿಸಲು ಸಲಹೆ ನೀಡಲಾಗುತ್ತದೆ. ಮೂರು ಮುಖಿ ರುದ್ರಾಕ್ಷವು ಯಕೃತ್ತು ಮತ್ತು ಮೂತ್ರಕೋಶ, ಒತ್ತಡ ಮತ್ತು ಖಿನ್ನತೆ ಸಮಸ್ಯೆಯನ್ನು ತೆಗೆದುಹಾಕುವಲ್ಲಿ ಪರಿಣಾಮಕಾರಿಯಾಗಿದೆ. ಮೂರು ಮುಖಿ ರುದ್ರಾಕ್ಷವು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ನಾಲ್ಕು ಮುಖಿ ರುದ್ರಾಕ್ಷಿಯ ಪ್ರಯೋಜನ. ಮೂತ್ರಪಿಂಡದ ತೊಂದರೆ ಇರುವವರು ನಾಲ್ಕು ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ನಾಲ್ಕು ಮುಖಿ ರುದ್ರಾಕ್ಷವು ಥೈರಾಯ್ಡ್, ಮೆದುಳಿನ ಸಂಬಂಧಿತ ಕಾಯಿಲೆಗಳು, ಮಾನಸಿಕ ಅಸ್ವಸ್ಥತೆ, ಮನೋವಿಕೃತೆ, ದುರ್ಬಲ ಸ್ಮರಣೆ ಮತ್ತು ತೊದಲುವಿಕೆಯಂತಹ ಸಮಸ್ಯೆಗಳಲ್ಲಿ ಬಹಳ ಪ್ರಯೋಜನಕಾರಿಯಾಗಿದೆ. ಐದು ಮುಖಿ ರುದ್ರಾಕ್ಷಿಯ ಪ್ರಯೋಜನ. ಐದು ಮುಖಿ ರುದ್ರಾಕ್ಷಿಯನ್ನು ಯಕೃತ್ತು ಮತ್ತು ಮೂತ್ರಕೋಶದ ಪ್ರಮುಖ ಸಮಸ್ಯೆಗಳಿಗೆ ಧರಿಸಲಾಗುತ್ತದೆ. ಐದು ಮುಖಿ ರುದ್ರಾಕ್ಷವು ರಕ್ತದೊತ್ತಡವನ್ನು ಸಹ ಉತ್ತಮವಾಗಿ ನಿಯಂತ್ರಿಸುತ್ತದೆ. ಆರು ಮುಖಿ ರುದ್ರಾಕ್ಷಿಯ ಪ್ರಯೋಜನ. ಆರು ಮುಖಿ ರುದ್ರಾಕ್ಷವು ಗಂಟಲು, ಕುತ್ತಿಗೆ, ಮೂತ್ರಪಿಂಡ, ಲೈಂಗಿಕ ರೋಗಗಳು, ಅಸ್ಟೈಟ್, ಮೂತ್ರದ ಸೋಂಕು, ಕಣ್ಣಿನ ಸಮಸ್ಯೆಗಳು ಮತ್ತು ಅಜೀರ್ಣ ಸಮಸ್ಯೆಗಳಿಗೆ ಪರಿಣಾಮಕಾರಿಯಾಗಿದೆ. ಏಳು ಮುಖ ರುದ್ರಾಕ್ಷ ಧರಿಸಿ. ಒತ್ತಡ ಮತ್ತು ಖಿನ್ನತೆ ಇದ್ದಲ್ಲಿ ಏಳು ಮುಖ ರುದ್ರಾಕ್ಷಿಯನ್ನು ಧರಿಸಬೇಕು. ವಿಶೇಷವಾಗಿ ವೃತ್ತಿಪರರು ಮತ್ತು ಕಾರ್ಪೊರೇಟ್ ಜಗತ್ತಿನಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ಳಲು ಬಯಸುವ ಯುವಕರು, ಅಂದರೆ ಅತಿಯಾದ ಒತ್ತಡ, ಶ್ರಮವಹಿಸಿ ಕೆಲಸ ಮಾಡಿದವರು ತಮ್ಮ ಉತ್ಪಾದನೆಯನ್ನು ನೀಡಲು ಸಾಧ್ಯವಾಗುತ್ತಿಲ್ಲ ಎಂದರೆ ಅಂಥವರು ಏಳುಮುಖಿ ರುದ್ರಾಕ್ಷದಿಂದ ಹೆಚ್ಚು ಪ್ರಯೋಜನ ಪಡೆಯುತ್ತಾರೆ. ಎಂಟು ಮುಖಿ ರುದ್ರಾಕ್ಷ ನಿದ್ರಾಹೀನತೆಯ ಸಮಸ್ಯೆ ಇದ್ದರೆ ತಡರಾತ್ರಿಯವರೆಗೆ ನಿದ್ರೆ ಬರುವುದಿಲ್ಲ, ಮನಸ್ಸಿನಲ್ಲಿ ಉದ್ವೇಗ ಮತ್ತು ನಿದ್ರೆಯ ಕೊರತೆಯಿಂದ ಇತರ ಸಮಸ್ಯೆಗಳನ್ನು ಪ್ರಾರಂಭವಾಗುತ್ತವೆ. ಅಂತಹ ಜನರಿಗೆ ಈ ರುದ್ರಾಕ್ಷ ಬೆಸ್ಟ್.
9 ಮುಖಿ ರುದ್ರಾಕ್ಷಿ ಧರಿಸಿ. ಮೈಕೈ ನೋವು ಇದ್ದರೆ, ಆಗಾಗ ಕೀಲುಗಳಲ್ಲಿ ನೋವು, ಬೆನ್ನಿನಲ್ಲಿ ನಿರಂತರ ನೋವು ಇದ್ದರೆ 9 ಮುಖಿ ರುದ್ರಾಕ್ಷವು ನೋವು ನಿವಾರಕವಾಗಿ ಕಾರ್ಯನಿರ್ವಹಿಸುತ್ತದೆ. 10 ಮುಖಿ ರುದ್ರಾಕ್ಷ ಧರಿಸಿ. ಎಲ್ಲ ರೀತಿಯ ರುದ್ರಾಕ್ಷದ ಪರಿಣಾಮವು ಬಿಸಿಯಾಗಿದ್ದರೂ 10 ಮುಖಿ ರುದ್ರಾಕ್ಷವು ಸ್ವಲ್ಪ ಹೆಚ್ಚು ಶಾಖವನ್ನು ಹೊಂದಿರುತ್ತದೆ. ಆದ್ದರಿಂದ ದೀರ್ಘಕಾಲದವರೆಗೆ ಶೀತ ಮತ್ತು ಕೆಮ್ಮಿನಿಂದ ಬಳಲುತ್ತಿರುವವರು ಇದನ್ನು ಧರಿಸಬಹುದು. 11 ಮುಖಿ ರುದ್ರಾಕ್ಷ ಧರಿಸಿ. ದೇಹದ ನೋವು ಮತ್ತು ಬೆನ್ನಿನ ನೋವಿನ ಹೊರತಾಗಿ ಗರ್ಭಿಣಿಯರು ಅಕಾಲಿಕ ಹೆರಿಗೆಯನ್ನು ತಪ್ಪಿಸಲು 11 ಮುಖಿ ರುದ್ರಾಕ್ಷಿಯನ್ನು ಧರಿಸಬೇಕು. 11 ಮುಖಿ ರುದ್ರಾಕ್ಷವನ್ನು ಅತಿಯಾದ ಕುಡಿತವನ್ನು ತೊಡೆದುಹಾಕಲು ಸಹ ಬಳಸಲಾಗುತ್ತದೆ. 12 ಮುಖಿ ರುದ್ರಾಕ್ಷ ಧರಿಸಿ. 12 ಮುಖಿ ರುದ್ರಾಕ್ಷವು ಹೃದಯದ ಮತ್ತು ರಕ್ತ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆಯಲ್ಲಿ ಬಹಳ ಪರಿಣಾಮಕಾರಿಯಾಗಿದೆ. ರಿಕೆಟ್ಸ್ ಮತ್ತು ಆಸ್ಟಿಯೋಪೊರೋಸಿಸ್ ರೋಗಿಗಳಿಗೂ ಸಹ 12 ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. 13 ಮುಖಿ ರುದ್ರಾಕ್ಷಿ ಧರಿಸಿ. ಸ್ನಾಯುಗಳಿಗೆ ಸಂಬಂಧಿಸಿದ ಯಾವುದೇ ಕಾಯಿಲೆ ಇದ್ದರೆ 13 ಮುಖಿ ರುದ್ರಾಕ್ಷಿಯನ್ನು ಧರಿಸಬೇಕು. 14 ಮುಖಿ ರುದ್ರಾಕ್ಷಿ ಧರಿಸಿ. ಒತ್ತಡ ಮತ್ತು ಖಿನ್ನತೆಯನ್ನು ಹೋಗಲಾಡಿಸಲು 14 ಮುಖಿ ರುದ್ರಾಕ್ಷಿಯನ್ನು ಧರಿಸಬೇಕು. 14 ಮುಖಿ ರುದ್ರಾಕ್ಷವು ನಿದ್ರಾಹೀನತೆಯ ಸಮಸ್ಯೆಯನ್ನು ಸಹ ತೆಗೆದುಹಾಕುತ್ತದೆ. ರುದ್ರಾಕ್ಷಿಯು ಜೀವನದಲ್ಲಿ ಶಾಂತಿಯನ್ನು ನೀಡುತ್ತದೆ ಮತ್ತು ಅನೇಕ ರೀತಿಯ ರೋಗಗಳನ್ನು ಹೋಗಲಾಡಿಸುವ ಶಕ್ತಿ ನೀಡುತ್ತದೆ. ನೀವು ಸಹ ರೋಗಗಳಿಂದ ಮುಕ್ತಿ ಹೊಂದಲು ಬಯಸಿದರೆ ಮೊದಲು ಜ್ಯೋತಿಷ್ ಶಾಸ್ತ್ರಜ್ಞರ ಸಲಹೆ ಪಡೆದು ರುದ್ರಾಕ್ಷ ಧರಿಸಿ.